ನಮಸ್ಕಾರ ವೀಕ್ಷಕರೇ, ಗಣಿ ನ್ಯೂಸ್ ಎಕ್ಸ್ಪ್ರೆಸ್ ನಲ್ಲಿ ತಮಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮೊಂದಿಗೆ ತೌಸೀಫ್. ಬನ್ನಿ ವೀಕ್ಷಕರೇ, ಇವತ್ತಿನ ವಿಶೇಷ ಸುದ್ದಿಯನ್ನು ನೋಡೋಣ.
ನಮಸ್ಕಾರ ರೀ ಸರ.
ನಮಸ್ಕಾರ ನಮಸ್ಕಾರ.
ನಮಸ್ಕಾರ ರೀ.
ಏನು ರೀ ಇದು ಸಮಸ್ಯೆ?
ಸರ, ಇದು ರೋಡ್ ರೀ. ಈ ರೋಡಿಗೆ ಯಾರೂ ಬಂದು ದಾದ ಮಾಡುವಲ್ರಿ, ಏನು ಮಾಡುವಲ್ರು. ಎಷ್ಟು ವರ್ಷ ಆತು ಚಾಲು ಆಗಿ ಇದನ್ನು, ಇದ್ರ ಬಗ್ಗೆ ಯಾರೂ ಚಿತ್ತನ ಕೊಡುವ, ಈ ಕಡೆ ಲಕ್ಷ್ಯ ಕೊಡುವಲ್ರಿ. ರೋಡ್ ಪೂರಾ ಹಾಳಾಗ್ಯದ. ಯಾ ಈ ಕ ಈ ರೋಡಿನ ಧೂಳ ಹಾರಿ ಹಾರಿ ಜನಕ್ಕೆ ಎಲ್ಲ ಜಡ್ಡು ಬಂದು ಎಲ್ಲ ತ್ರಾಸು ಮಾಡ್ಕೊಳಕತ್ತಾರ. ಮನೆಯ ಮನೆ ತುಂಬ ಎಲ್ಲ ಡಸ್ಟ್ ತುಂಬಿಟ್ಟದ್ರಿ ಈ ರೋಡಿಂದು. ಯಾರು ಅವ್ರು ಈ ಕಾಂಟ್ರಾಕ್ಟ್ದ ಸ್ಟಾರ್ ರೀ, ಅವ್ರಿಗೆ ಯಾರೋ ಹೇಳಕ್ಕೆ ಹೋದ್ರೆ ಏಯ್ ಅವರೇ ಯಾರು ಮ್ಯಾಲಿನವ್ರು ಕೇಳಂಗಿಲ್ಲ, ನಿಮ್ಗೇನು ದೊಡ್ಡ ಕಿರಿಕಿರಿ, ಎಲ್ಲರ ನಾವು ಹೇಳ್ದಂಗೆ ಕೇಳ್ತಾರೆ, ನೀವೇನು ಮಾಡ್ತೀರಿ, ಏನು ಮಾಡ್ಕೋತೀರಿ ಮಾಡ್ಕೊ ಹೋಗ್ರಿ ಅಂತ ಹೇಳ್ತಾರೆ ರೀ. ಮತ್ತು ಹೆಂಗೆ ಇದ್ರ ಬಗ್ಗೆ ಶಾಸಕರು ವಿಚಾರ ಮಾಡಂಗಿಲ್ಲ, ಇಲ್ಲಿ ಸ್ಥಳೀಯ ಮೆಂಬರ್ಗಳು ಬಂದು ಏನು ತ್ರಾಸಾಗೈತೆ ಅಂತ ನೋಡಂಗಿಲ್ಲ. ಮತ್ತು ಹೆಂಗೆ ರೀ ಇದು, ಇದ್ರ ಬಗ್ಗೆ ಯಾರು ವಿಚಾರ ಮಾಡ್ಬೇಕು? ಜಡ್ಡಿಲೆ ಎಲ್ಲ ಮನ್ಯಾಸ ಮಂದಿ ಎಲ್ಲ ಜಡ್ಡಿಲೆ ಬಿದ್ದಾರ, ಮತ್ತು ಹೆಂಗೆ ಮಾಡ್ಬೇಕು ರೀ ಸರ? ನೀವೇ ಹೇಳ್ರಿ ಸರ್ ಇದ್ರ ಬಗ್ಗೆ.
ಇದು ಎಷ್ಟು ದಿನ ಆತ್ರಿ?
ಸರ, ಇದು ಒಂದು ಮೂರು ನಾಲ್ಕು ವರ್ಷ ಆತ್ರಿ ಸರ, ಇದೇ ತ್ರಾಸ ಆಗತ್ತತ್ರಿ. ಭಾಳ ಡಸ್ಟ್ ಅಂದ್ರೆ ಸಿಕ್ಕಾಪಟ್ಟೆ ಡಸ್ಟ್ ರೀ, ಮಕ್ಕೊಳಕ್ಕೂ ಕೊಡಂಗಿಲ್ಲ, ಮಕ್ಕಳಿಗೆಲ್ಲ ಜಡ್ಡು ಬಂದ್ಬಿಟ್ಟವ್ರಿ.
ಇದ್ರ ಬಗ್ಗೆ ಅಧಿಕಾರಿಗಳ ಬಿ ಟಿ ಡಿ ಹೋಗಿದ್ದೀರಾ ನೀವು?
ಯಾರೂ ಬಂದಿಲ್ಲ ರೀ. ಬಿ ಟಿ ಡಿ ಹೋದ್ರೆ ಯಾರೂ ಕೇರ್ ಮಾಡಂಗಿಲ್ಲ ರೀ. ಏ ನಡ್ರಿ ನಡ್ರಿ, ಇಲ್ಲೇನೈತೆ ಕೆಲಸ ಅಂತಾರೆ ರೀ.
ಈ ರಸ್ತೆ ಎಲ್ಲಿ ತನಕ ಐತಿ ಇದು?
ಸರ, ಮುಚ್ಕಂಡಿಯಿಂದ ಗದ್ದನಕೇರಿ ಕ ಸೆಂಟ್ರಲ್ ಜೇಲ್ವರೆಗೆ ಅದ ಸರ, ಸೆಂಟ್ರಲ್ ಜೇಲ್ವರೆಗೆ ರೀ.
ಸೆಂಟ್ರಲ್ ಜೈಲ್ವರೆಗೆ. ಹಾಂ.
ಬೇಕಾದ್ರೆ ನಮ್ಮನ್ನು ಒಬ್ಬನ ಅಲ್ರಿ, ಯಾರು ಬೇಕಾದವ್ರಿಗೆ ಕೇಳ್ರಿ, ಎಷ್ಟು ವರ್ಷ ಆತು ಇದು ಹಿಂಗೆ ಆಗಾಕತ್ತಿ ರೋಡ್ ರೀ. ಇದ್ರ ಬಗ್ಗೆ ಯಾರೂ ವಿಚಾರ ಮಾಡಂಗಿಲ್ಲ ರೀ.
ಹ್ಞೂ
ಇದು ಇಲ್ಲಿ ಮೂರ್ನಾಲ್ಕು ಜನ ಬಿದ್ದಾರ್ರಿ. ಒಬ್ಬೊಬ್ಬ ಒಬ್ಬ ಕೈ ಕೈ ಮುರ್ಕೊಂಡಾನ್ರಿ, ಒಬ್ಬ ಕಾಲು ಮುರ್ಕೊಂಡಾನ್ರಿ, ಇಬ್ರು ಕೈ ಮುರಿದವ್ರಿ.
ಹ್ಞೂ
ಹಾಗೆಲ್ಲ ಆದರೂ ಏ ನಮಗೇನು ಗೊತ್ತಾ ಅಂತ ಅಂತಾರೆ ಅವರು.
ಇದು ಸೆಕ್ಟರ್ ನಂಬರ್ ಎಷ್ಟು?
ಸರ್, ಸೆಕ್ಟರ್ ನಂಬರ್ ನಲ್ವತ್ನಾಲ್ಕು ಸರ್ ಇದು.
ಹ್ಞೂ, ನಲ್ವತ್ನಾಲ್ಕು ನಲ್ವತ್ನಾಲ್ಕು ಸೆಕ್ಟರ್ ನಂಬರ್ ನಲ್ವತ್ತೈದು
ಹ್ಞೂ ನಲ್ವತ್ತಾರು, ನಲ್ವತ್ತೇಳು, ನಲ್ವತ್ತೆಂಟು, ನಲ್ವತ್ತ್ಮೂರು, ಐವತ್ತು, ಐವತ್ತೊಂದು, ಐವತ್ತೆರಡು, ಹೀಗೆಲ್ಲ ಐವತ್ತು, ಅರವತ್ತ್ಮೂರು, ಅರವತ್ತ್ಮೂರು ಲಾಸ್ಟ್.
ಅಲ್ಲಿ ತನಕ ಇದೇ ಥರ ಇದೆಯಾ?
ಇದೇ ಥರ ಅದ ಸರ, ಇದೇ ಥರ ಅದ ಸರ.
ಇದೇ ಥರ ಇದೆ.
ಇದ್ರ ಬಗ್ಗೆ ಯಾರೂ ವಿಚಾರ ಮಾಡಂಗಿಲ್ಲ ರೀ. ಇನ್ನೂವರೆಗೆ ಒಬ್ಬರು ಬಂದು ಕಣ್ಣು ತೆರೆದ್ನೂ ನೋಡಿಲ್ಲ ಸರ.
ಹ್ಞೂ
ಯಾಕೆ ಯಾರೂ ಕೇಳಕ್ಕೆ ಹೋದ್ರೆ ಯಾರೂ ದಾದ ಮಾಡಂಗಿಲ್ಲ ರೀ ಸರ.
ಹ್ಞೂ
ನಮಗೆ ನಮ್ಮ ಹೆಸರು ರೀ ಶೆಟ್ಟಪ್ಪ ರೀ ಸರ.
ತಮ್ಮ ಹೆಸರು?
ಇದ್ರ ಬಗ್ಗೆ ಒಂದಿಟ್ಟು ನೀವು ದಯಮಾಡಿ ಕೈ ಮುಗಿದು ಹೇಳ್ತೀವಿ ರೀ, ಇದ್ರ ಬಗ್ಗೆ ಒಂದಿಟ್ಟು ವಿಚಾರ ಮಾಡಿರಿ ಸರ, ಶಾಸಕರಿಗೆ ತಲುಪುವಂಗೆ ಮಾಡಿರಿ ಸರ. ಇಲ್ಲೆಲ್ಲ ಇಂಥವೆಲ್ಲ ಆಗತ್ತವು. ಸ್ಮಗ್ಲ ಸ್ಕೂಲ್ಗಳದವು ರೀ, ಸ್ಕೂಲುಗಳು ಮಕ್ಕಳ ಎಲ್ಲ ಜಡ್ಡಿಲೆ ಬರಾಕ್ ಬೀಳಾಕತ್ತಾವು. ಇಲ್ಲಿ ಶಾಲ್ಯಾಗೆಲ್ಲ ಡಸ್ಟ್ ಹೋಗುತ್ತೆ, ಹಾಸ್ಟೆಲ್ ಅದಾವು, ಮಕ್ಕಳಿಗೆಲ್ಲ ತೊಂದರೆಗಳು ಆಗತ್ತವು. ಇದ್ರ ಬಗ್ಗೆ ಇಲ್ಲಿ ನೋಡಿರಿ, ಇಲ್ಲಿ ಎಲ್ಲ ಕಸ ಹೆಂಗೆ ಬೀಳದ, ಗ ಮುನ್ಸಿಪಾಲ್ಟಿಯವ್ರು ಬರಂಗಿಲ್ಲ, ಬಿ ಟಿ ಡಿ ಅವ್ರು ಯಾರೂ ಬರಂಗಿಲ್ಲ, ಗಟ್ರ ತುಂಬಿ ಹರಿಯಾಕತ್ತಾವು. ಆದ್ರೆ ಯಾರೂ ಅದರಿಂದ ಜಡ್ಡು ಬರಾಕತ್ತಾವು, ಯಾರೂ ಇದ್ರ ಬಗ್ಗೆ ವಿಚಾರ ಮಾಡಂಗಿಲ್ಲ. ನಲ್ವತ್ನಾಲ್ಕು, ನಲ್ವತ್ತೈದು, ಈ ನಲ್ವತ್ತ್ಮೂರು ಈ ಕಡೆ ಯಾರೂ ವಿಚಾರ ಮಾಡಂಗಿಲ್ಲ. ಒಂದು ದಯಮಾಡಿ ಕೈ ಮುಗಿದು ಹೇಳ್ತೀವಿ, ಇದ್ರ ಬಗ್ಗೆ ಭಾಳ ವಿಚಾರ ಮಾಡ್ಬೇಕಂತ ನಮ್ಮ ಕಳ್ಕಳಿಯಿಂದ ಹೇಳ್ಕೊತೀವಿ ನೋಡಿ ಸರ.